ನಮಸ್ಕಾರ. ಸರ್ಕಾರಿ ನೌಕರರ ಸೇವಾ ನಿಯಮಗಳು ನೋಡೋಕೆ ತುಂಬಾನೇ ಸರಳ ಅನ್ಸುತ್ತೆ ಅಲ್ವಾ? ಆದ್ರೆ ಅದರೊಳಗೆ ಇಳಿದಾಗ ಒಂದೊಂದೇ ನಿಯಮಗಳು, ಅದರ ಉಪನಿಯಮಗಳು ನಮ್ಮನ್ನ ಕೆಲವೊಮ್ಮೆ ಗೊಂದಲಕ್ಕೆ ತಳ್ತವೆ. ಅದರಲ್ಲೂ ರಜೆ ಮತ್ತು ಸಂಬಳದ ವಿಷಯ ಬಂದಾಗಂತೂ ಈ ಗೊಂದಲ ಇನ್ನಷ್ಟು ಜಾಸ್ತಿ. ಇವತ್ತು ನಾವು ಅಂಥದ್ದೇ ಒಂದು ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡ್ತಾ ಇದೀವಿ. ನಮ್ಮ ಮುಂದಿರೋ ಪ್ರಶ್ನೆ ಇದು: ಒಬ್ಬ ಸರ್ಕಾರಿ ನೌಕರರು ದೀರ್ಘಕಾಲ, ಅಂದ್ರೆ ಸುಮಾರು ಇನ್ನೂರ ಇಪ್ಪತ್ತು ದಿನಗಳ ಕಾಲ ವೇತನ ರಹಿತ ರಜೆ, ಎಲ್ ಡಬ್ಲ್ಯೂ ಎ ಅಂತಾರಲ್ಲ, Leave Without Allowance, ಅದನ್ನ ತಗೊಂಡ್ರೆ ಅವರ ವಾರ್ಷಿಕ ಬಡ್ತಿ ಅಂದ್ರೆ ಇನ್‌ಕ್ರಿಮೆಂಟ್ ಏನಾಗುತ್ತೆ? ಆ ವರ್ಷದ ಇನ್‌ಕ್ರಿಮೆಂಟ್ ಕೈತಪ್ಪಿ ಹೋಗುತ್ತಾ ಅಥವಾ ತಡವಾಗಿ ಸಿಗುತ್ತಾ? ಈ ರಜೆಗೂ ಬಡ್ತಿಗೂ ಇರೋ ಸಂಬಂಧ ಏನು ಅಂತಾನೆ ಇವತ್ತು ನಾವು ಬಿಡಿಸಿ ನೋಡೋಣ.
ಹೌದು, ಇದು ಬಹಳಷ್ಟು ಸರ್ಕಾರಿ ನೌಕರರನ್ನ ಕಾಡೋ ಪ್ರಶ್ನೆ. ಯಾಕಂದ್ರೆ ಈ ಪ್ರಶ್ನೆಗೆ ಉತ್ತರ ಒಂದೇ ನಿಯಮದಲ್ಲಿ ಸಿಗಲ್ಲ. ಇದಕ್ಕಾಗಿಯೇ ನಾವು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಅಂದ್ರೆ KCSR ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರ ಹೊರಡಿಸಿದ ಒಂದು ಪ್ರಮುಖ ಆದೇಶ, ಈ ಎರಡನ್ನೂ ಒಟ್ಟಿಗೆ ಇಟ್ಕೊಂಡು ವಿಶ್ಲೇಷಣೆ ಮಾಡಬೇಕು. ಯಾಕಂದ್ರೆ ಒಂದು ನಿಯಮ ಸಮಸ್ಯೆಯನ್ನ ಹೇಳಿದ್ರೆ ಇನ್ನೊಂದು ಆದೇಶ ಅದಕ್ಕೆ ಒಂದು ರೀತಿ ಪರಿಹಾರವನ್ನ ಕೊಡುತ್ತೆ. ಇವೆರಡರ ನಡುವಿನ ಸಂಬಂಧ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಉದ್ದೇಶ.
ಸರಿ, ಹಾಗಾದ್ರೆ ನೇರವಾಗಿ ನಮ್ಮ ಸನ್ನಿವೇಶಕ್ಕೆ ಬರೋಣ. ಒಬ್ಬ ನೌಕರರಿಗೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವಾರ್ಷಿಕ ಇನ್‌ಕ್ರಿಮೆಂಟ್ ಬರಬೇಕಿತ್ತು. ಆದರೆ ಅದಕ್ಕೂ ಹಿಂದಿನ ವರ್ಷದಲ್ಲಿ ಅವರು ಇನ್ನೂರಿಪ್ಪತ್ತು ದಿನಗಳ L W A ತಗೊಂಡಿದ್ದಾರೆ. ಈಗ ಮೊದಲನೇ ಪ್ರಶ್ನೆ, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅವರಿಗೆ ಇನ್‌ಕ್ರಿಮೆಂಟ್ ಸಿಗುತ್ತಾ ಇಲ್ವಾ?
ಇದಕ್ಕೆ ನೇರವಾದ ಉತ್ತರ ಇಲ್ಲ. ಅವರಿಗೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇನ್‌ಕ್ರಿಮೆಂಟ್ ಸಿಗೋದಿಲ್ಲ.
ಓ.
ಯಾಕಂದ್ರೆ KCSR ನಿಯಮಗಳು ಬಹಳ ಸ್ಪಷ್ಟವಾಗಿ ಒಂದು ವಿಷಯವನ್ನ ಹೇಳುತ್ತೆ. ಒಬ್ಬ ನೌಕರಿಗೆ ವಾರ್ಷಿಕ ಬಡ್ತಿ ಸಿಗ್ಬೇಕು ಅಂದ್ರೆ ಆ ಬಡ್ತಿ ಅವಧಿಯಲ್ಲಿ ಅವರು ಕನಿಷ್ಠ ಆರು ತಿಂಗಳು, ಅಂದ್ರೆ ನೂರ ಎಂಬತ್ತು ದಿನಗಳ ಅರ್ಹತಾ ಸೇವೆ ಅಥವಾ ಕ್ವಾಲಿಫೈಯಿಂಗ್ ಸರ್ವಿಸ್ ಪೂರೈಸಿರ್ಬೇಕು.
ಒಂದು ನಿಮಿಷ. ಅರ್ಹತಾ ಸೇವೆ ಅಂದ್ರೆ ಏನು? ಅದನ್ನ ಸ್ವಲ್ಪ ವಿವರಿಸ್ತೀರಾ? ಅಂದ್ರೆ ನಾವು ಕೆಲಸ ಮಾಡಿದ ಎಲ್ಲಾ ದಿನಗಳು ಅರ್ಹತಾ ಸೇವೆ ಆಗತ್ತಾ, ಅಥವಾ ಅದಕ್ಕೂ ಏನಾದರೂ ಲೆಕ್ಕಾಚಾರ ಇದೆಯಾ?
ಒಳ್ಳೆ ಪ್ರಶ್ನೆ. ಸಾಮಾನ್ಯವಾಗಿ ನಾವು ಕರ್ತವ್ಯದಲ್ಲಿರೋ ದಿನಗಳೆಲ್ಲವೂ ಅರ್ಹತಾ ಸೇವೆ ಅಂತಾನೇ ಪರಿಗಣಿಸಲಾಗುತ್ತೆ. ಆದರೆ ಕೆಲವು ನಿರ್ದಿಷ್ಟ ರೀತಿಯ ರಜೆಗಳನ್ನ ಇದರಿಂದ ಹೊರಗಿಡ್ಲಾಗಿದೆ. ಇದರಲ್ಲಿ ಅತ್ಯಂತ ಪ್ರಮುಖವಾದದ್ದೇ ವೇತನ ರಹಿತ ರಜೆ, ಅಂದ್ರೆ L W A.
ಒಂದು ವೇಳೆ ನೀವು ವೈದ್ಯಕೀಯ ಕಾರಣಗಳಿಗಾಗಿ, ಅಂದ್ರೆ ಅಧಿಕೃತ ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟು LWA ಪಡೆದರೆ, ಆಗ ಅದನ್ನ ಅರ್ಹತಾ ಸೇವೆ ಅಂತ ಪರಿಗಣಿಸಬಹುದು. ಆದ್ರೆ ವೈಯಕ್ತಿಕ ಅಥವಾ ಬೇರೆ ಯಾವುದೇ ಕಾರಣಕ್ಕೆ ವೈದ್ಯಕೀಯ ಪ್ರಮಾಣಪತ್ರ ಇಲ್ದೇ LWA ತೆಗೆದುಕೊಂಡ್ರೆ ಆ ಅವಧಿಯನ್ನ ಅರ್ಹತಾ ಸೇವೆಯಿಂದ ಕಡಿದು ಬಿಡ್ತಾರೆ.
ಓ, ಹಾಗಾದ್ರೆ ನಮ್ಮ ಉದಾಹರಣೆಯಲ್ಲಿರೋ ನೌಕರನು ಇನ್ನೂರ ಇಪ್ಪತ್ತು ದಿನಗಳ LWA ತೆಗೆದುಕೊಂಡಿದ್ದಾರೆ. ಅಂದ್ರೆ ಅವರ ಒಂದು ವರ್ಷದ ಸೇವೆಯಲ್ಲಿ ಸುಮಾರು ಏಳು ತಿಂಗಳಿಗಿಂತ ಹೆಚ್ಚು ಕಾಲ ಅರ್ಹತಾ ಸೇವೆ ಇಲ್ಲದ ಹಾಗಾಯಿತು.
ಹೌದು.
ಅವರಿಗೆ ಬೇಕಾದಿದ್ದು ಕೇವಲ ನೂರ ಎಂಬತ್ತು ದಿನಗಳು. ಹಾಗಾಗಿ ಅವರಿಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಇನ್‌ಕ್ರಿಮೆಂಟ್ ಸಿಗಲ್ಲ ಅನ್ನೋದು ಸ್ಪಷ್ಟ. ಅರೆ, ಹಾಗಾದ್ರೆ ಆ ವರ್ಷದ ಇನ್‌ಕ್ರಿಮೆಂಟ್ ಪೂರ್ತಿಯಾಗಿ ಹೋಯ್ತಾ? ಮತ್ತೆ ಇನ್‌ಕ್ರಿಮೆಂಟ್ ಸಿಗೋಕೆ ಅವರು ಪೂರ್ತಿ ಒಂದು ವರ್ಷ ಕಾಯ್ಬೇಕಾ? ಇದು ನೌಕರರಿಗೆ ದೊಡ್ಡ ನಷ್ಟ ಅಲ್ವಾ?
ಖಂಡಿತ, ನೀವು ಕೇಳಿದ್ದು ಬಹಳ ಮುಖ್ಯವಾದ ಪಾಯಿಂಟ್. ಹಿಂದೆ ಆಕ್ಚುಲಿ ಹಾಗೆಯೇ ಆಗ್ತಿತ್ತು. ನೂರ ಎಂಬತ್ತು ದಿನಗಳ ಅರ್ಹತಾ ಸೇವೆ ಇಲ್ಲದ ಕಾರಣಕ್ಕೆ ನೌಕರರು ಇಡೀ ವರ್ಷದ ಬಡ್ಡಿಯನ್ನೇ ಕಳೆದುಕೊಳ್ತಿದ್ರು. ಇದು ಅವರಿಗೆ ಆರ್ಥಿಕವಾಗಿ ದೊಡ್ಡ ಹೊಡೆತ ಕೊಡ್ತಿತ್ತು. ಈ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ಸರ್ಕಾರ ಮೇ ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಒಂದು ಮಹತ್ವದ ಆದೇಶವನ್ನ ಹೊರಡಿಸಿತು. ಅದರ ಸಂಖ್ಯೆ F D one S R S ಎರಡ್ ಸಾವಿರದ ಹತ್ತೊಂಬತ್ತು. ಈ ಆದೇಶ ಇಂತಹ ಪರಿಸ್ಥಿತಿಯಲ್ಲಿರುವ ನೌಕರರ ನೆರವಿಗೆ ಬರುತ್ತೆ.
ಹೌದಾ? ಅದೇನು ಆ ಆದೇಶ? ಅದು ಅದು ಹೇಗೆ ಸಹಾಯ ಮಾಡುತ್ತೆ?
ಹ್ಮ್ ಈ ಆದೇಶದ ಪ್ರಕಾರ ಅರ್ಹತಾ ಸೇವೆ ಇಲ್ಲದ ಕಾರಣಕ್ಕೆ ಮುಂದೂಡಲ್ಪಟ್ಟ ಬಡ್ಡಿಯನ್ನ ಪೂರ್ತಿ ಒಂದು ವರ್ಷದವರೆಗೆ ಕಾಯುವ ಬದಲು ಮುಂದಿನ ಏಕರೂಪ ಬಡ್ಡಿ ದಿನಾಂಕದಂದು, ಅಂದ್ರೆ ಯೂನಿಫಾರ್ಮ್ ಡೇಟ್ ಆಫ್ ಇನ್‌ಕ್ರಿಮೆಂಟ್ ಅಂತಾರಲ್ಲ, ಆ ದಿನಾಂಕಕ್ಕೆ ಮಂಜೂರು ಮಾಡಬಹುದು.
ಏಕರೂಪ ಬಡ್ಡಿ ದಿನಾಂಕ?
ಹೌದು. ಸರ್ಕಾರಿ ನೌಕರರಿಗೆ ವರ್ಷದಲ್ಲಿ ಎರಡು ಏಕರೂಪ ಬಡ್ಡಿ ದಿನಾಂಕಗಳಿವೆ. ಒಂದು ಜನವರಿ ಒಂದು, ಇನ್ನೊಂದು ಜುಲೈ ಒಂದು.
ಓಕೆ ಓಕೆ ಈಗ ಅರ್ಥವಾಯ್ತು. ಅಂದ್ರೆ ನಮ್ಮ ಉದಾಹರಣೆಯಲ್ಲಿ ನೌಕರರು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರ ದಿನಾಂಕವನ್ನ ತಪ್ಪಿಸ್ಕೊಂಡ್ರು.
ಸರಿ.
ಹಾಗಂತ ಅವರು ಮುಂದಿನ ವರ್ಷದ ಜನವರಿ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಕಾಯ್ಬೇಕಾಗಿಲ್ಲ.
ಇಲ್ಲ, ಖಂಡಿತ ಇಲ್ಲ.
ಬದಲಾಗಿ ಅವರಿಗೆ ಲಭ್ಯವಿರುವ ಮುಂದಿನ ಸ್ಲಾಟ್, ಅಂದ್ರೆ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅವರ ಇನ್‌ಕ್ರಿಮೆಂಟ್ ಮಂಜೂರು ಮಾಡಲಾಗುತ್ತೆ. ಇದು ತುಂಬಾನೇ ನ್ಯಾಯಯುತವಾಗಿದೆ. ಕನಿಷ್ಠ ಆರು ತಿಂಗಳ ನಷ್ಟವಷ್ಟೇ ಆಗುತ್ತೆ.
ನಿಖರವಾಗಿ. ಈ ಆದೇಶ ಇಲ್ಲದಿದ್ರೆ ಅವರು ಪೂರ್ತಿ ಹನ್ನೆರಡು ತಿಂಗಳ ಆರ್ಥಿಕ ಲಾಭವನ್ನ ಕಳ್ಕೊಳ್ಬೇಕಿತ್ತು. ಈ ಆದೇಶದಿಂದಾಗಿ ಆ ನಷ್ಟ ಕೇವಲ ಆರ್ ತಿಂಗಳಿಗೆ ಸೀಮಿತವಾಯಿತು. ಹಾಗಾಗಿ ಅವರ ಪರಿಷ್ಕೃತ ಬಡ್ಡಿ ದಿನಾಂಕ ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಆಗತ್ತೆ.
ಸರಿ, ಈಗ ಎಲ್ಲರ ಮನಸ್ಸಲ್ಲೂ ಬರೋ ಅಸಲಿ ಪ್ರಶ್ನೆಗೆ ಬರೋಣ. ಹಣದ ವಿಷಯ. ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇನ್‌ಕ್ರಿಮೆಂಟ್ ಸಿಗುತ್ತೆ ಸರಿ. ಆದರೆ ಜನವರಿಯಿಂದ ಜೂನ್ವರೆಗಿನ ಆ ಆರು ತಿಂಗಳ ಕಥೆ ಏನು? ಆ ಅವಧಿಯ ಬಾಕಿ ಹಣ, ಅಂದ್ರೆ ಅರಿಯರ್ಸ್, ಸಿಗುತ್ತಾ?
ಇಲ್ಲ, ಇದು ತುಂಬಾನೇ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಆ ಆರು ತಿಂಗಳ ಅವಧಿಗೆ, ಅಂದ್ರೆ January one two thousand twenty ಸಿಕ್ಸ್ರಿಂದ June thirty two thousand twenty ಸಿಕ್ಸ್ವರೆಗೆ ಯಾವುದೇ ಬಾಕಿ ಹಣ ಸಿಗುವುದಿಲ್ಲ.
ನಿಯಮಗಳ ಭಾಷೆಯಲ್ಲಿ ಹೇಳೋದಾದ್ರೆ, ಈ ಅವಧಿಗೆ ಬಡ್ತಿಯು ಕೇವಲ ಕಾಲ್ಪನಿಕ ಅಥವಾ ನೋಷನಲ್ ಆಗಿರುತ್ತೆ.
ನೋಷನಲ್, ಈ ಪದ ಕೇಳೋಕೆ ಸ್ವಲ್ಪ ಗೊಂದಲ ಅನ್ನಿಸ್ತೆ. ಇದನ್ನ ಇದನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ? ಕಾಗದದ ಮೇಲೆ ಇನ್‌ಕ್ರಿಮೆಂಟ್ ಕೊಟ್ಟು ಕೈಗೆ ದುಡ್ಡು ಕೊಡಲ್ಲ ಅಂದ ಹಾಗೇನಾ?
ಹೌದು, ನಿಮ್ಮ ಹೋಲಿಕೆ ಬಹಳ ಸರಿಯಿದೆ. ಅದನ್ನ ಹೀಗ್ಯೋಚಿಸಿ, ನಿಮ್ಮ ಸಂಬಳದ ಲೆಕ್ಕಾಚಾರದ ಪುಸ್ತಕದಲ್ಲಿ ಈ ನೌಕರರಿಗೆ ಜಾನವರಿಯಿಂದಲೇ ಬಡ್ತಿ ಬಂದಿದೆ ಅಂತ ಕೇವಲ ದಾಖಲೆಗಾಗಿ ಬರ್ದಿರ್ತಾರೆ. ಇದು ಅವರ ಮುಂದಿನ ಬಡ್ತಿ ಅಥವಾ ನಿವೃತ್ತಿ ಸೌಲಭ್ಯಗಳ ಲೆಕ್ಕಾಚಾರಕ್ಕೆ ಬೇಕಾಗಬಹುದು. ಆದ್ರೆ ಅವರ ಬ್ಯಾಂಕ್ ಖಾತೆಗೆ ನಿಜವಾದ ಹಣ ಬರೋಕೆ ಶುರುವಾಗುವುದು ಜುಲೈ ತಿಂಗಳ ಸಂಬಳದಿಂದ ಮಾತ್ರ. ಆ ಮೊದಲ ಆರು ತಿಂಗಳು ಕೇವಲ ಒಂದು ನೆರಳಿನಂತೆ ಅಷ್ಟೇ, ನಿಜವಾದ ಹಣಕಾಸಿನ ಲಾಭ ತಂದುಕೊಡೋದಿಲ್ಲ.
ಓಹ್, ಇದನ್ನ ಒಂದು ಉದಾಹರಣೆ ಮೂಲಕ ನೋಡಿದ್ರೆ ಇನ್ನೂ ಸ್ಪಷ್ಟವಾಗ್ಬೋದು ಅನ್ಸುತ್ತೆ.
ನಮ್ಮ Karnataka Law and Service Desk ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೆಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಇನ್ನಷ್ಟು ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದಿರಿಸಲು ಸಹಾಯ ಮಾಡುತ್ತದೆ. ಈ ಚಾನೆಲ್ ಅನ್ನು ನಿಮ್ಮ ಸ್ನೇಹಿತರಿಗೂ ಸಹೋದ್ಯೋಗಿಗಳಿಗೂ ಶೇರ್ ಮಾಡಿ. ಜ್ಞಾನ ಹಂಚಿಕೊಂಡಾಗ ಮಾತ್ರ ಅದರ ಮೌಲ್ಯ ಹೆಚ್ಚುತ್ತದೆ. ಧನ್ಯವಾದಗಳು.
ಸಾವಿರದ ಐನೂರು ರೂಪಾಯಿ ಹೆಚ್ಚಳ ಅವರಿಗೆ ಜನವರಿಯಿಂದ ಸಿಗ್ಬೇಕಿತ್ತು, ಆದ್ರೆ ಜುಲೈನಲ್ಲಿ ಸಿಗ್ತಿದೆ.
ಅಂದ್ರೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ನಷ್ಟ.
ಅಷ್ಟೇ ಅಲ್ಲ, ಇದರ ಮೇಲೆ ತುಟ್ಟಿ ಭತ್ಯೆ ಅಂದ್ರೆ ಡಿಎ ಕೂಡ ಲೆಕ್ಕ ಹಾಕ್ಬೇಕು. ಸದ್ಯಕ್ಕೆ ಡಿಎ ದರ ಸುಮಾರು ನಲವತ್ತು ಪರ್ಸೆಂಟ್ ಇದೆ ಅಂತ ಭಾವಿಸಿದ್ರೆ, ಸಾವಿರದ ಐನೂರು ರೂಪಾಯಿದ ನಲವತ್ತು ಪರ್ಸೆಂಟ್ ಅಂದ್ರೆ ಆರ್ನೂರು ರೂಪಾಯಿ.
ಓಕೆ.
ಒಟ್ಟಾರೆಯಾಗಿ ತಿಂಗಳಿಗೆ ಸಾವಿರದ ಐನೂರು ಪ್ಲಸ್ ಆರ್ನೂರು ಅಂದ್ರೆ ಎರಡು ಸಾವಿರದ ನೂರು ರೂಪಾಯಿ ನಷ್ಟ.
ಅಂದ್ರೆ ಆರು ತಿಂಗಳಿಗೆ
ಎರಡು ಸಾವಿರದ ನೂರು ರೂಪಾಯಿಯಂತೆ ಒಟ್ಟು ಹನ್ನೆರಡು ಸಾವಿರದ ಆರ್ನೂರು ರೂಪಾಯಿಗಳ ನೇರ ನಷ್ಟವಾಯಿತು. ಇದು ಕೇವಲ ಒಂದು ಉದಾಹರಣೆ. ಹಿರಿಯ ನೌಕರರ ವಿಷಯದಲ್ಲಿ ಈ ನಷ್ಟ ಇನ್ನೂ ಹೆಚ್ಚಿರುತ್ತೆ. ಹಾಗಾಗಿ ಎಲ್ ಡಬ್ಲ್ಯೂ ತಗೊಳ್ಳೋ ಮುಂಚೆ ಈ ಲೆಕ್ಕಾಚಾರವನ್ನ ಮನಸ್ಸಲ್ಲಿಟ್ಕೊಳ್ಳೋದು ಬಹಳ ಮುಖ್ಯ. ಹೌದು, ನೈಜ ಆರ್ಥಿಕ ಲಾಭ ಅಂದ್ರೆ ಹೆಚ್ಚಾದ ಸಂಬಳ, ಅದರ ಮೇಲಿನ ಡಿಎ, ಎಚ್ಆರ್ಎ ಎಲ್ಲವೂ ಜುಲೈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ರಿಂದಲೇ ಶುರುವಾಗುತ್ತೆ. ಅದಕ್ಕಿಂತ ಹಿಂದಿನ ಅವಧಿಗೆ ಏನೂ ಸಿಗಲ್ಲ.
ನೀವು ಮಾತಿನ ಆರಂಭದಲ್ಲಿ ವೈದ್ಯಕೀಯ ಕಾರಣಗಳನ್ನು ಹೊರತುಪಡಿಸಿ ಅಂತ ಹೇಳಿದ್ರಿ. ಈಗ ನನಗೆ ಇನ್ನೊಂದು ಪ್ರಶ್ನೆ ಮೂಡುತ್ತಿದೆ. ಒಂದು ವೇಳೆ ಇದೇ ಎರಡೂರ ಇಪ್ಪತ್ತು ದಿನಗಳ ರಜೆಯನ್ನ ಅಧಿಕೃತ ವೈದ್ಯಕೀಯ ಪ್ರಮಾಣಪತ್ರ ನೀಡಿ ಪಡೆದಿದ್ರೆ ಆಗ ನಿಯಮ ಬದಲಾಗ್ತಿತ್ತಾ?
ಖಂಡಿತವಾಗಿಯೂ ಬದಲಾಗುತ್ತಿತ್ತು. ಆಗ ಇಡೀ ಸನ್ನಿವೇಶವೇ ಬೇರೆ ಇರ್ತಿತ್ತು. ನಾನು ಮೊದಲೇ ಹೇಳಿದ ಹಾಗೆ ಅಧಿಕೃತ ವೈದ್ಯಕೀಯ ಪ್ರಮಾಣಪತ್ರದೊಂದಿಗೆ ಪಡೆಯುವ L W A ಅನ್ನು ಅರ್ಹತಾ ಸೇವೆ ಅಂತಾನೆ ಪರಿಗಣಿಸಲಾಗುತ್ತೆ.
ಓ.
ಹಾಗಾಗಿ ಆ ನೌಕರರು ಇನ್ನೂರಿಪ್ಪತ್ತು ದಿನ ರಜೆಯಲ್ಲಿದ್ರೂ ಆ ಅವಧಿಯನ್ನ ಅವರ ಸೇವೆ ಅಂತಾನೆ ಲೆಕ್ಕ ಹಾಕಿ ಅವರಿಗೆ ಜಾನ್ವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದೇ ಯಾವುದೇ ಅಡೆತಡೆ ಇಲ್ಲದೆ ವಾರ್ಷಿಕ ಬಡ್ತಿ ಸಿಗುತ್ತಿತ್ತು. ಅವರ ಬಡ್ತಿ ದಿನಾಂಕ ಮುಂದಕ್ಕೆ ಹೋಗುತ್ತಿರಲಿಲ್ಲ.
ಓ, ಇದು ಬಹಳ ಬಹಳ ಮುಖ್ಯವಾದ ವ್ಯತ್ಯಾಸ. ಹಾಗಾದ್ರೆ L W A ಹಿಂದಿನ ಕಾರಣ ಬಹಳ ಮುಖ್ಯವಾಗುತ್ತೆ. ಸರಿ, ಇನ್ನೊಂದು ಸನ್ನಿವೇಶ ಯೋಜಿಸೋಣ.
ಒಬ್ಬ ನೌಕರರು ಇನ್ನೂರ ಇಪ್ಪತ್ತು ದಿನಗಳ ಬದಲು ಕೇವಲ ಅರವತ್ತು ದಿನಗಳು, ಅಂದರೆ ಎರಡು ತಿಂಗಳು LWA ತಗೊಂಡ್ರೆ ಏನಾಗುತ್ತೆ? ಆಗಲೂ ಅವರ ಇನ್‌ಕ್ರಿಮೆಂಟ್ ಮುಂದಕ್ಕೆ ಹೋಗುತ್ತಾ?
ಇಲ್ಲ, ಆಗ ಹೋಗಲ್ಲ.
ಯಾಕೆ?
ಯಾಕಂದ್ರೆ ನಿಯಮ ಹೇಳೋದು ಕನಿಷ್ಠ ನೂರ ಎಂಬತ್ತು ದಿನಗಳ ಅರ್ಹತಾ ಸೇವೆ ಬೇಕು ಅಂತ. ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳಿರ್ತವೆ. ಅದರಲ್ಲಿ ಅವರು ಅರವತ್ತು ದಿನ LWA ತಗೊಂಡ್ರೆ ಉಳಿದ ಮುನ್ನೂರ ಐದು ದಿನಗಳು ಅವರ ಅರ್ಹತಾ ಸೇವೆ ಆಗತ್ತೆ. ಇದು ನೂರ ಎಂಬತ್ತು ದಿನಗಳಿಗಿಂತ ಜಾಸ್ತಿ ಇರೋದ್ರಿಂದ ಅವರ ಇನ್ಕ್ರಿಮೆಂಟ್ಗೆ ಯಾವುದೇ ತೊಂದರೆ ಆಗಲ್ಲ. ಅವರಿಗೆ ಜನವರಿ ಒಂದರಂದೇ ಇನ್‌ಕ್ರಿಮೆಂಟ್ ಸಿಗತ್ತೆ.
ಅಂದ್ರೆ ಆ ನೂರ ಎಂಬತ್ತು ದಿನಗಳ ಗಡಿ ದಾಟಬಾರ್ದು.
ಹೌದು, ಸಮಸ್ಯೆ ಶುರುವಾಗುವುದೇ ಯಾವಾಗ LWA ಅವಧಿ ನೂರ ಎಂಬತ್ತೈದು ದಿನಗಳನ್ನ, ಅಂದ್ರೆ ಮುನ್ನೂರ ಅರವತ್ತೈದು ಮೈನಸ್ ನೂರ ಎಂಬತ್ತು, ಆ ಸಂಖ್ಯೆಯನ್ನ ದಾಟುತ್ತೋ ಆಗ. ನನ್ನ ಗಮನಕ್ಕೆ ಬಂದ ಒಂದು ಪ್ರಕರಣದಲ್ಲಿ ಒಬ್ಬ ನೌಕರರು ಕೇವಲ ಐದು ದಿನಗಳ ಹೆಚ್ಚುವರಿ ರಜೆಯಿಂದಾಗಿ, ಅಂದ್ರೆ ಒಟ್ಟು ನೂರ ತೊಂಬತ್ತು ದಿನಗಳ LWA ತಗೊಂಡು ಆರು ತಿಂಗಳ ಬಡ್ತಿಯನ್ನು ಕಳ್ಕೊಂಡಿದ್ರು.
ಅಯ್ಯೋ, ಅಂದ್ರೆ ಆ ಗಡಿ ಬಹಳ ಸೂಕ್ಷ್ಮವಾದದ್ದು. ಸರಿ, ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ಇದನ್ನ ಒಮ್ಮೆ ಸಂಕ್ಷಿಪ್ತವಾಗಿ ನೋಡೋಣ. ನಮ್ಮ ಮೂಲ ಸನ್ನಿವೇಶದಲ್ಲಿ ಎರಡುನೂರ ಇಪ್ಪತ್ತು ದಿನ LWA ತಗೊಂಡಿದ್ರಿಂದ ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರರ ಬಡ್ತಿ ಸಿಗಲ್ಲ.
ಸರಿ.
ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಸರ್ಕಾರದ ಆದೇಶದ ಪ್ರಕಾರ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಪರಿಷ್ಕೃತ ಬಡ್ತಿ ಸಿಗುತ್ತೆ.
ಹ್ಮ್ ಹ್ಮ್
ಆದರೆ ಜಾನ್ವರಿಯಿಂದ ಜೂನ್ವರೆಗಿನ ಬಾಕಿ ಹಣ ಮಾತ್ರ ಸಿಗಲ್ಲ. ಇದು ಸ್ಪಷ್ಟವಾಯಿತು.
ಹೌದು, ಇದನ್ನ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ. ದೀರ್ಘಾವಧಿಯ ರಜೆ ತಗೊಳ್ಳುವಾಗ ಅದರ ಪರಿಣಾಮವನ್ನ ಕೇವಲ ಆ ತಿಂಗಳ ಸಂಬಳ ಕಳೆದುಕೊಳ್ಳುತ್ತೇವೆ ಅನ್ನೋ ದೃಷ್ಟಿಯಿಂದ ನೋಡಬಾರ್ದು. ಅದರ ಪರಿಣಾಮ ಅದಕ್ಕಿಂತ ದೂರ ಹೋಗುತ್ತೆ.
ಹೇಗೆ? ನೀವಿದನ್ನ ಸ್ವಲ್ಪ ವಿವರಿಸ್ತೀರಾ ಇದನ್ನ?
ಸರಣಿ ಪರಿಣಾಮ ಅಥವಾ ರಿಪಲ್ ಇಫೆಕ್ಟ್ ಅಂತ ಕರೆಯಬಹುದಾ?
ಖಂಡಿತ. ಯೋಚನೆ ಮಾಡಿ, ನಿಮ್ಮ ಎರಡು ಸಾವಿರ ಇಪ್ಪತ್ತಾರರ ಬಡ್ತಿ ಆರು ತಿಂಗಳು ತಡವಾಯಿತು. ಇದರ ಅರ್ಥ ನಿಮ್ಮ ಮುಂದಿನ ಬಡ್ತಿ, ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ಬಡ್ತಿಯ ಲೆಕ್ಕಾಚಾರ ಶುರುವಾಗೋದೇ ಜುಲೈ ಎರಡು ಸಾವಿರದ ಇಪ್ಪತ್ತಾರರಿಂದ. ಹೀಗೆ ಪ್ರತಿ ಬಡ್ತಿಯೂ ಆರು ತಿಂಗಳು ಮುಂದಕ್ಕೋಗೋ ಸಾಧ್ಯತೆ ಇರುತ್ತೆ. ಇದು ನಿಮ್ಮ ಹತ್ತು, ಹದಿನೈದು ಅಥವಾ ಇಪ್ಪತ್ತು ವರ್ಷಗಳ ಬಡ್ತಿಗಳ ಮೇಲೂ ಪರಿಣಾಮ ಬೀರುತ್ತೆ.
ಹೌದು, ನಿಜ.
ಸೇವೆಯ ಕೊನೆಯಲ್ಲಿ, ಅಂದರೆ ನಿವೃತ್ತಿಯ ಹೊತ್ತಿಗೆ, ಈ ಸಣ್ಣ ಆರು ತಿಂಗಳ ವಿಳಂಬವು ನಿಮ್ಮ ಒಟ್ಟು ಗಳಿಕೆಯಲ್ಲಿ ಬಹುಶಃ ಲಕ್ಷಾಂತರ ರೂಪಾಯಿಗಳ ವ್ಯತ್ಯಾಸವನ್ನು ಉಂಟು ಮಾಡಿರಬಹುದು. ಯಾಕಂದ್ರೆ ನಿಮ್ಮ ಕೊನೆಯ ಸಂಬಳದ ಆಧಾರದ ಮೇಲೆಯೇ ನಿಮ್ಮ ನಿವೃತ್ತಿ ವೇತನ ಮತ್ತು ಇತರ ಸೌಲಭ್ಯಗಳು ನಿರ್ಧಾರವಾಗುತ್ತವೆ. ಇದು ನಿಜಕ್ಕೂ ನಾವು ಯೋಚಿಸಬೇಕಾದ ವಿಷಯ. ಒಂದು ಸಣ್ಣ ರಜೆಯ ನಿರ್ಧಾರ ಇಡೀ ವೃತ್ತಿಜೀವನದ ಗಳಿಕೆಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ.
ಹಾಗಾಗಿ ದೀರ್ಘಾವಧಿಯ L W A ಯೋಜಿಸುವಾಗ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಳ್ಳಲೇಬೇಕು.
ಹೌದು, ಇದು ಇನ್ನೊಂದು ಪ್ರಮುಖ ಪ್ರಶ್ನೆಯನ್ನ ಹುಟ್ಟುಹಾಕತ್ತೆ.
ಓ, ಅದೇನು?
ಇವತ್ತು ನಾವು ಕೇವಲ ವಾರ್ಷಿಕ ಬಡ್ತಿಯ ಬಗ್ಗೆ ಮಾತಾಡಿದ್ದೇವೆ. ಆದರೆ ಈ ರೀತಿಯ ದೀರ್ಘಾವಧಿಯ ಅರ್ಹತಾ ಸೇವೆ ಎಂದು ಪರಿಗಣಿಸದ ರಜೆಗಳು ನೌಕರರ ಬಡ್ತಿ ಅಂದ್ರೆ ಪ್ರಮೋಷನ್ಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಒಂದು ಹುದ್ದೆಯಿಂದ ಇನ್ನೊಂದು ಹುದ್ದೆಗೆ ಹೋಗಲು ಇಂತಿಷ್ಟು ವರ್ಷಗಳ ಸೇವೆ ಕಡ್ಡಾಯ ಅಂತ ನಿಯಮಗಳಿರುತ್ತೆ. ಆಗ ಈ L W A ಅವಧಿಯನ್ನ ಪರಿಗಣಿಸ್ತಾರಾ ಅಥವಾ ಇಲ್ವಾ? ಒಂದು ವೇಳೆ ಪರಿಗಣಿಸದಿದ್ದರೆ ಅದು ಅವರ ಬಡ್ತಿಯನ್ನ ಎಷ್ಟು ವರ್ಷಗಳ ಕಾಲ ಮುಂದಕ್ಕೆ ಹಾಕಬಹುದು? ಇದು ನಾವು ಯೋಚಿಸಬೇಕಾದ ಮತ್ತೊಂದು ಆಯಾಮ.
ಖಂಡಿತ, ಇದು ಮುಂದಿನ ಚರ್ಚೆಗೆ ಒಂದು ಕುತೂಹಲಕಾರಿ ವಿಷಯ. ಈ ಆಳವಾದ ವಿಶ್ಲೇಷಣೆಗಾಗಿ ಧನ್ಯವಾದಗಳು. ದೀರ್ಘಾವಧಿಯ ರಜೆ ತೆಗೆದುಕೊಳ್ಳುವ ಮುನ್ನ ಅದರ ದೂರಗಾಮಿ ಆರ್ಥಿಕ ಪರಿಣಾಮಗಳ ಬಗ್ಗೆ ಯೋಚಿಸಬೇಕು ಅನ್ನೋ ಮಹತ್ವದ ಎಚ್ಚರಿಕೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನು ಮುಗಿಸೋಣ.